ನಮಸ್ಕಾರ, ಈ yellapur Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ yellapur Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. yellapur ಪಟ್ಟಣದಲ್ಲಿ ರವಿವಾರ ಬಿಜೆಪಿ ಪಕ್ಷದ ಸದಸ್ಯತ್ವ ಅಭಿಯಾನ ನಡೆಯಿತು. ಈ ಕಾರ್ಯಕ್ರಮವನ್ನು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಉದ್ಘಾಟಿಸಿ ಮಾತನಾಡಿದರು.
yellapurಕ್ಕೆ ಹೋಗಬೇಕು ಅಂತ ಜಿಲ್ಲಾಧ್ಯಕ್ಷರು ಹೇಳಿದ್ರು. ಆದರೆ yellapurದವ್ರು ಏನು ಅನ್ಕೋತಾರೋ ಅಂತ ಒಂದ್ ಕಡೆ ಅಂದ್ಕೊಳ್ತಾ ಇದ್ದೆ ನಾನು. ಎಷ್ಟು ಸಲ ಕಾಗೇರಿ ಅವ್ರು MP ಆದ್ಮೇಲೆ ಬರ್ತಾರೇನಪ್ಪ ಅಂತ ನೀವೆಲ್ಲ ಹಿಂಗೆಲ್ಲ ಹೇಳೋಕಂತ್ಬಿಟ್ರೆ ಹೇಳಿ ನನಗೊಂದು. ಆದರೆ ನಾನು ಈಗ ಸಂಸದನಾಗಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ನಿಮ್ಮೆಲ್ಲರನ್ನ ಪ್ರತಿನಿಧಿಸುವಂತ ಒಂದು ಪುಣ್ಯದ ಅವಕಾಶ ಬಂದಿದೆ ನನಗೆ. ಹಾಗಾಗಿ ಸಂಘಟನೆ ಎಲ್ಲಿ ಹೇಳುತ್ತೋ, ಜನ ಎಲ್ಲಿ ಹೇಳ್ತಾರೋ ಅಲ್ಲಿ ಎಲ್ಲ ಕಡೆಗೆ ಬರ್ತೀನಿ. ಮತ್ತು ಭಾರತೀಯ ಜನತಾ ಪಾರ್ಟಿಯನ್ನ ಭದ್ರಪಡಿಸೋದಕ್ಕೆ ನಾವೆಲ್ಲ ಒಟ್ಟಾಗಿ ಏನ್ ಕೆಲಸ ಮಾಡಬೇಕು ಅದನ್ನು ಬಲಿಷ್ಠವಾಗಿ ನಂಬಿಕೆಯಿಂದ ಮಾಡೋಣ. ಯಾರಾದರೂ ಭಾರತೀಯ ಜನತಾ ಪಾರ್ಟಿ ನನ್ನ ಕೈಯಲ್ಲಿದೆ, ನಮ್ಮ ಮನೆಯಲ್ಲಿದೆ ಅಂತ ಅಂದ್ಕೊಂಡ್ರೆ ಅದು ಹಾಗಿಲ್ಲ. ಭಾರತೀಯ ಜನತಾ ಪಾರ್ಟಿ ಹೇಗಿರ್ಬೇಕು ಹಾಗೇ ಇದೇ ಇರುತ್ತೆ ಅನ್ನೋದನ್ನ ಮಾಡಿ ತೋರಿಸೋ ಜವಾಬ್ದಾರಿ ನಾವೆಲ್ಲ ತಗೊಳ್ಳೋಣ. ಎರಡನೇ ಹಂತದ ಸದಸ್ಯತ್ವ ನಡೀತದೆ. ಎರಡನೇ ಹಂತದ ಈಗೆಲ್ಲರೂ ತಪ್ಪಿ ಹೋಗಿದ್ದಿದ್ರೆ, ನಮ್ಮ ಗುರಿ ಮುಟ್ಲಿಕ್ಕೆ ಆಗದೆ ಹೋಗಿದ್ದಿದ್ರೆ, ಈಗ ಅದನ್ನೆಲ್ಲ ಆ ಎರಡನೇ ಹಂತದಲ್ಲಿ ಮಾಡೋದಿರುತ್ತೆ. ಇಡೀ ದೇಶದಲ್ಲಿ 10 ಕೋಟಿಗಿಂತ ಹೆಚ್ಚು ಸದಸ್ಯರನ್ನ ಮಾಡಬೇಕು ಅನ್ನೋದು ನಿರ್ಣಯ. ಜನ ವಿರೋಧಿ ಆದಂತ ರಾಜ್ಯದ ಜನ ತಲೆ ತಗ್ಗಿಸುವಂತ ರೀತಿಯಲ್ಲಿ ಆಡಳಿತವನ್ನು ಮಾಡೋದು ನೋಡಿದ್ರೆ ನಮ್ಮ ರಾಜ್ಯದ ಜನರ ದುರಾದೃಷ್ಟ ಕಾಂಗ್ರೆಸ್ ಆಡಳಿತಕ್ಕೆ ಬಂದಿರೋದು. ಭ್ರಷ್ಟಾಚಾರ ಮಿತಿ ಮೀರಿದೆ. ಮೂಡ ಹಗರಣ, ಹೆಂಡತಿಗೆ 14 ಸೈಟ್ ಕೊಟ್ಟರು ಅನ್ನೋದು ಎಷ್ಟು ದೊಡ್ಡ ಹಗರಣನೋ ಹಾಗೆ ವಾಲ್ಮೀಕಿ ಹಗರಣ. ಅದೇ ಸರ್ಕಾರದ ಟ್ರೆಸರಿಯಿಂದ ರಾಷ್ಟ್ರೀಕೃತ ಬ್ಯಾಂಕಿಗೆ ಹಣ ವರ್ಗಾವಣೆಯಾಗಿ ಅಲ್ಲಿಂದ ಬೇನಾಮಿ ಅಕೌಂಟಿಗೆ 187 ಕೋಟಿ ಹೋಗುತ್ತೆ ಅಂದ್ರೆ ಭ್ರಷ್ಟಾಚಾರವನ್ನ ಸರ್ಕಾರೀಕರಣ ಹೇಗೆ ಮಾಡ್ತಾ ಇದೆ ಕಾಂಗ್ರೆಸ್ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಇನ್ನೇನ್ ಬೇಕು? ನಾನು ಇನ್ನ ಉಳಿದಿದ್ದ 100 ಕೆಲಸಗಳಲ್ಲಿ ಭ್ರಷ್ಟಾಚಾರದ ವಿಷಯವನ್ನ ಹೇಳ್ಬೋದು. ಅದೆಲ್ಲವೂ ಹೊರಗೆ ಬರ್ತಾ ಇದೆ, ಹೊರಗೆ ಬಂದಿದೆ, ನಮ್ಮ ಅನುಭವದಲ್ಲಿದೆ. ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ. ಓಲೈಕೆ ರಾಜಕಾರಣ ಮಿತಿ ಮೀರಿದೆ, ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ. ಅಷ್ಟೇ ಅಲ್ಲ, ಅಭಿವೃದ್ಧಿ ಶೂನ್ಯ, ಹೊಸ ಅಭಿವೃದ್ಧಿಗೆ ಹಣವೇ ಇಲ್ಲ. ಯಾವ ಪಂಚಾಯತ್ ಸದಸ್ಯರನ್ನು ಕೇಳ್ರಿ, ಒಂದು ವರ್ಷದಿಂದ ನಿಮ್ಮ ಪಂಚಾಯತ್ಗೆ ಏನ್ ಬಂದಿದೆ ಅಂತ ಕೇಳಿ. ರಸ್ತೆ ಹೊಂಡ ತುಂಬೋದಕ್ಕಾಗೋದಿಲ್ಲ, ಮನೆ ಬಡವರು ಕಟ್ಟಿರೋ ಮನೆಗೆ ಬಿಲ್ ಕೊಡ್ಲಿಕ್ಕಾಗೋದಿಲ್ಲ, ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡಿರೋ ಗುತ್ತಿಗೆದಾರರಿಗೆ ಹಣ ಕೊಡ್ಲಿಕ್ಕಾಗೋದಿಲ್ಲ.
ಸಮಾಜದಲ್ಲಿ ಭೇದ ಭಾವ, ತಾರತಮ್ಯದ ಒಂದು ವೈಷಮ್ಯದ ಭಾವವನ್ನು ಬೆಳೆಸಿ, ದಿನ ಬೆಳಗಾದ್ರೆ ವಿವಾದವನ್ನು ಸೃಷ್ಟಿಸಿ, ಕೋರ್ಟ್ನಲ್ಲಿ ಏನಾಯ್ತು, ಅಲ್ಲೇನಾಯ್ತು, ಇಲ್ಲೇನಾಯ್ತು ಅನ್ನೋದನ್ನೇ ನಾವು ಮಾಧ್ಯಮದಲ್ಲಿ ನೋಡ್ತಾ ನಿಜವಾಗಿ ಆಡಳಿತ ಏನಾಗಿದೆ ಅನ್ನೋದನ್ನ ಮರೆಮಾಚುವಂತದ್ದು ಕಾಂಗ್ರೆಸ್ಸಿನ ಷಡ್ಯಂತ್ರದ ಫಲ.
Yellapur ತಾಲೂಕಾ ಹವ್ಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಆಶ್ರಯದಲ್ಲಿ ಪ್ರತಿಭಾ ಪುರಸ್ಕಾರ, ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮವು yellapur ಪಟ್ಟಣದಲ್ಲಿ ರವಿವಾರ ನಡೆಯಿತು. ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರನ್ನು ಸನ್ಮಾನಿಸಿ ಗೌರವಿಸುವ ಕಾರ್ಯಕ್ರಮ ನಡೆಯಿತು.
ಇದು ನಿಜಕ್ಕೂ ಮುಂದಿನ ಸಮಾಜಕ್ಕೆ ಒಂದು ಆದರ್ಶ ಮತ್ತು ಅನುಕರಣೀಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಜಾತಿ ವ್ಯವಸ್ಥೆಯನ್ನು ಮೀರಿದಿರತಕ್ಕಂಥ ಸಮಾಜ ಅಂಥೇಳಿ ಬಾಯಿನಲ್ಲಿ ಮಾತನಾಡ್ತಕ್ಕಂಥ ನಾವು ಅದನ್ನು ಆಚರಣೆ ತರ್ತಕ್ಕಂಥ ರೀತಿಯಲ್ಲಿ ಇವತ್ತೇನಪ್ಪ ಗೌರಿ ಸಮಾಜದವರಿಗೆ ಸನ್ಮಾನ ಮಾಡಿದ್ದೇವೆ, ಬೇರೆ ಬೇರೆ ಸಮುದಾಯದ ಮಕ್ಕಳಿಗೆ ಪ್ರತಿಭಾನ್ವಿತ ಸನ್ಮಾನ ಮಾಡಿದ್ದೇವೆ. ಇದರಿಂದ ನಾವು ಜಾತ್ಯತೀತತೆಯನ್ನು ಉಳಿಸ್ಕೊಂಡು ಬಂದಿದ್ದೇವೆ ಹೇಳೋದಕ್ಕೆ ಇದೊಂದು ದ್ಯೋತಕ. ಇಂಥ ಪರಂಪರೆ ಶಾಶ್ವತವಾಗಿ ಉಳಿಬೇಕು, ಬೆಳಿಬೇಕು, ಉಳಿಸ್ಕೊಂಡು.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ವಿಕೇಂದ್ರೀಕರಣ ಯೋಜನಾ ಸಮಿತಿಯ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ ಹಾಗೂ ಸನ್ಮಾನಿತರ ಪರವಾಗಿ ನಿವೃತ್ತ ಇಂಜಿನಿಯರ್ VM Bhat ಮಾತನಾಡಿದರು. ತಹಶೀಲ್ದಾರ್ ಅಶೋಕ್ ಭಟ್ ತಮ್ಮ ಅನಿಸಿಕೆಗಳನ್ನು ಸಭೆಯಲ್ಲಿ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ NR Hegde, PSI Niranjan Hegde, Malenadu ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ MR Hegde Kumbrigudde ಮುಂತಾದವರು ಮಾತನಾಡಿದರು. ತಾಲೂಕಾ ಹವ್ಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನಿವೃತ್ತ ತಹಶೀಲ್ದಾರ್ DG ಹೆಗಡೆಯವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು. GN Bhat Tattigadde, e-yellapur Digital News, Yellapur. Shri Siddhivinayak traders, Yellapur. ಉತ್ತಮ ದರ್ಜೆಯ ಗ್ರಾನೈಟ್ಗಳು, ಆಕರ್ಷಕ ವಿವಿಧ ಬಗೆಯ ಟೈಲ್ಸ್ಗಳು, ವೆಟ್ರಿಫೈಡ್, ಕಡಪ, ನಾನಾ ಸ್ಯಾನಿಟರಿ ವೇರ್ಗಳು, ವಿವಿಧ ಗೃಹ ನಿರ್ಮಾಣ ವಸ್ತುಗಳು ಸಿಗುತ್ತವೆ. ಪ್ರಸಿದ್ಧ ಬರ್ಗರ್ ಕಂಪನಿಯ ಪೇಂಟ್ ಸಹ ಲಭ್ಯ. ವಿಶ್ವಾಸಾರ್ಹ ಸೇವೆ, ಸ್ಪರ್ಧಾತ್ಮಕ ದರ. ಇಂದೇ ಭೇಟಿ ನೀಡಿ ಶ್ರೀ ಸಿದ್ಧಿವಿನಾಯಕ ಟ್ರೇಡರ್ಸ್, yellapur.